ಅಲ್ಲಲ್ಲ, ಅದು ಏನಾಗಿದೆ ಅಂದರೆ ಕಳೆದ ಸುಮಾರು ವರ್ಷಗಳಿಂದ ಬಗೆಹರಿದೇ ಇರತಕ್ಕಂಥ ಸಮಸ್ಯೆಗಳು, ನೈಸ್ ವಿಚಾರದಲ್ಲಿ ನಾವು ಕೊಟ್ಟಿರ್ತಕ್ಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಜಮೀನಿರ್ಬೋದು, ಅವರು ಕೆಲಸ ಮಾಡದೇ ಇರತಕ್ಕಂಥ ವಿಚಾರ ಇರ್ಬೋದು, ಅಥವಾ ಇನ್ನೂ ಅವರು ಬೇಡಿಕೆ ಇಟ್ಟಿರ್ತಕ್ಕಂಥ ಅನೇಕ ಬೇಡಿಕೆಗಳನ್ನು ಅವರು ಕೂಡ ಇಟ್ಟಿದ್ದಾರೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಕೋರ್ಟ್ನಲ್ಲಿದ್ದಾವೆ. ಇದನ್ನೆಲ್ಲ ಪರಿಶೀಲನೆ ಮಾಡಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಆ ಚರ್ಚೆ ಆಗುವಾಗ ಒಂದು ಉಪಸಮಿತಿಯನ್ನು ಮಾಡಿ, ಯಾಕೆಂದರೆ ಅರ್ಧ ಗಂಟೆ ಚರ್ಚೆ ಮಾಡೋಕ್ಕಾಗೋದಿಲ್ಲ, ಅರ್ಧ ಗಂಟೆಯಲ್ಲಿ ಬಗೆಹರಿಸೋಕ್ಕಾಗೋದಿಲ್ಲ ಸಂಪುಟದಲ್ಲಿ ಅಂತ ಹೇಳಿ ಒಂದು ವಿಶದವಾಗಿ ಚರ್ಚೆ ಆಗಬೇಕು, ಒಂದು ನಾಲ್ಕೈದು ಸಭೆಗಳಾಗಬೇಕು, ಆಮೇಲೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಮಾಹಿತಿಗಳನ್ನು ಕಲೆ ಹಾಕ್ಕೊಂಡು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಒಂದು ಸಮಿತಿ ಮಾಡಿದ್ದಾರೆ. ಅದಕ್ಕೆ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ನೀವು ಅಧ್ಯಕ್ಷರಾಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಜೊತೆಗೆ ನನ್ನ ಜೊತೆಲಿ ನಾನು ಬರೀ ಮುಖ್ಯ ಮುಖ್ಯ ಅಧ್ಯಕ್ಷ ಆಗಿದ್ದರೆ ಬೇರೆಯವರು ಕೂಡ ಹಿರಿಯ ಸಚಿವರುಗಳು, ರಾಮಲಿಂಗ ರೆಡ್ಡಿಯವರು, ಎಚ್ ಕೆ ಪಾಟೀಲ್ರು ಎಲ್ಲರೂ ಇದ್ದಾರೆ. ಯಾವ್ಯಾವ ಹಿಂದೆ ಮಾಡಿರ್ತಕ್ಕಂಥ ತೀರ್ಮಾನಗಳು, ಸಮಿತಿಗಳು, ಅವರ ರೆಕಮೆಂಡೇಶನ್ಸ್ಗಳು ಅವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡ್ತೇವೆ. ಅವರ ಇನ್ಸ್ಟ್ರಕ್ಷನ್ಸು ತಗೋಬೋದಾಗಿತ್ತು.
ಸೈ
ಅದೇನು ಏನು ಕಾರಣಕ್ಕೆ ಮಾಡಿದ್ದಾರೆ ಅಂತೇಳಿ ಗೊತ್ತಿಲ್ಲ. ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅವರ ಅಭಿಪ್ರಾಯ, ವೈಯಕ್ತಿಕವಾದ ಅಭಿಪ್ರಾಯ ಹೇಳಿದ್ದಾರೆ.
ಅಂದ್ರೆ.
ಕ್ಯಾಬಿನೆಟ್ಟು ಇನ್ it's wisdom ಅವರು ತೀರ್ಮಾನ ತಗೊಳುತ್ತೆ. ನನಗೇನೂ ಆ ರೀತಿ ಕಾಣಿಸ್ತಾ ಇಲ್ಲ. ಕೆಲವು ಸ್ವಾಭಾವಿಕವಾಗಿ ಕೆಲವು ಪ್ರಶ್ನೆಗಳನ್ನು ಕೆಲವು ಸಚಿವರು ತೆಗೆದಿದ್ದಾರೆ. ಅದನ್ನು ಅದಕ್ಕೆ ಉತ್ತರಿಸೋದು ಕೆಲವು ಸಂಪುಟದಲ್ಲಿ ಚರ್ಚೆ ಆದಮೇಲೆ ಚರ್ಚೆ ಮಾಡಿ ಕ್ಯಾಬಿನೆಟ್ ತಗೊಳುತ್ತೆ ತೀರ್ಮಾನ. ಇನ್ನು ಕೂಡ ಇಪ್ಪತ್ನಾಲ್ಕಕ್ಕೆ ಎಂ ಎಂ ಹಿಲ್ಸಲ್ಲಿ ಸಂಪುಟದ ಸಭೆ ಕರೆದಿದ್ದಾರೆ. ಅಲ್ಲಿ ಇದು ಈ ವಿಷಯ ಚರ್ಚೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಆನಂತರ ಅದಕ್ಕೇನಾದರೂ ಒಂದು ನಿಗದಿತವಾದಂಥ ಸಮಯ ನಿಗದಿ ಮಾಡಿ ಚರ್ಚೆ ಮಾಡ್ಬೋದು ಅಂತ ಕಾಣಿಸುತ್ತೆ. ಈಗ ಯಾರು ಮಾಡಿದ್ರು ಅನ್ನೋದನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಅವರು ಯಾರು ಸಿಕ್ಕಿದ ಮೇಲೆ ಗೊತ್ತಾಗ್ತದೆ ವಿಷಯಗಳು. ಯಾಕೆಂದರೆ ಈಗಲೇ ಈಗಲೇ ಸ್ಪೆಕ್ಯುಲೇಟ್ ಮಾಡೋದು ಭಾಳ ಕಷ್ಟ, ಇಂಥದ್ರಲ್ಲೆಲ್ಲ ಸ್ಪೆಕ್ಯುಲೇಟ್ ಮಾಡೋದು ಭಾಳ ಕಷ್ಟ. ಅವರು ಯಾರನ್ನ ಯಾರು ಆ ರೀತಿ ಮಾಡಿದ್ದಾರೆ, ಗುಂಡು ಹಾರಿಸಿದ್ದಾರೆ, ಅವ್ರನ್ನ ಹಿಡಿದ ಮೇಲೆ ಸತ್ಯಾಂಶ ಹೊರಗಡೆ ಬರುತ್ತೆ. ವಿಷಯಗಳು ಎಲ್ಲ ಬಂದ ಮೇಲೆ ಪೂರ್ತಿ ಸಂಪೂರ್ಣವಾಗಿ ತಿಳ್ಕೊಂಡು ಹೇಳ್ಬೋದು. ಯಾವುದಾದ್ರೂ ಅರ್ಧಂಬರ್ಧ ಹೇಳಕ್ ಹೋದ್ರೆ ಅದು ಬೇರೆ ಥರ ಅರ್ಥೈಸ್ಕೊಳ್ಳೋಕ್ಕಾಗುತ್ತೆ. ಯಾವುದಾದ್ರೂ ಒಂದು ವಿಷಯವನ್ನ ಮಾತಾಡುವಾಗ ಒಂದಿಷ್ಟು ಸತ್ಯಾಂಶವನ್ನ ಹೇಳೋದ್ರಲ್ಲಿ ಹೊಗಳಿಕೆ ಏನು ಬರುತ್ತೆ? ಅವ್ರು ಹದಿನಾರು ಬಡ್ಜೆಟ್ ಕೊಟ್ಟಿರೋದು ಸತ್ಯ ಅಲ್ವಾ?
ಆರ್ಥಿಕ ಬೇರೆ ಬೇರೆ ರಾಜ್ಯದಲ್ಲಿ ಆರ್ಥಿಕ ವ್ಯವಸ್ಥೆ ಹಾಳಾಗಿರುವಾಗ ನಮ್ಮ ರಾಜ್ಯದಲ್ಲಿ ಒಂದಿಷ್ಟು ಆರ್ಥಿಕವಾಗಿ ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟರೂ ಕೂಡ ಒಂದು ಸಮತೋಲನವಾಗಿ ಆ, ಆರ್ಥಿಕ ವ್ಯವಸ್ಥೆಯನ್ನು ನಡೆಸಿರೋದು ಸತ್ಯ ಅಲ್ವಾ? ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿರೋದು ಸತ್ಯ ಅಲ್ವಾ? ಅಷ್ಟೇ ನಾನು ಹೇಳಿರೋದು. ಅದನ್ನು ಹೊಗಳಿಕೆ ಅಂತ ಅಂದ್ರೆ ಹಾಗೆ ಅನ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ. ಈಗಾಗಲೇ ಹೇಳಿದ್ದೇನೆ, ಮುಖ್ಯಮಂತ್ರಿಗಳ ವಿಚಾರವಾಗಿ ಯಾವುದನ್ನು ಕೂಡ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ, ಯಾಕೆಂದರೆ ಅದು ಅಪ್ರಸ್ತುತ.